ನಮಸ್ತೆ, OM NAMASHIVOHAM ನ್ಯೂಸಿಗೆ ಸ್ವಾಗತ. ಶೂನ್ಯಲಿಂಗಸ್ಯ ಪೂಜನಂ ದರಿದ್ರಸ್ಯ ದಾನಂ ಅನಾಥ ಪ್ರೇತ ಸಂಸ್ಕಾರೋ ಕೋಟಿ ಯಜ್ಞ ಫಲಲಂಭೇತ್ ಎಂಬಂತೆ ಚಿಂತಾಮಣಿ ತಾಲೂಕು ಕುರುಬೂರು ತಪ್ಪಲಿನಲ್ಲಿ ಶ್ರೀ ಕುಂಬೇಶ್ವರ ಆಲಯದ ಹತ್ತಿರ ತೋಟದಲ್ಲಿ ಪುರಾತನ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇವಾಲಯದ ಸುಮಾರು ಐದು ವರ್ಷಗಳಿಂದ ಪೂಜೆಗಳೇ ಇಲ್ಲದೆ ಇರುವ ಲಿಂಗಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಪುರೋಹಿತರು ವಿಪ್ರರು ಚಿಕ್ಕಬಳ್ಳಾಪುರ ಶ್ರೀ ವೈಕೆ ಗುರುರಾಜ್ರವರ ಆಧ್ವರ್ಯದಲ್ಲಿ ಆಲಯ ಪ್ರಾಂಗಣದಲ್ಲಿ ಬೆಳೆದಿರುವ ಗಿಡ ಕಸಗಳನ್ನು ಜೆಸಿಬಿಯಿಂದ ಶುದ್ಧೀಕರಣಗೊಳಿಸಿ ಆಲಯದ ಬೀಗವೂ ಸಹ ಇಲ್ಲದ ಕಾರಣ ಊರಿನವರ ಅನುಮತಿ ಪಡೆದು ಬೀಗ ಮುರಿದು ಗರ್ಭಗುಡಿಯನ್ನು ಸ್ವಚ್ಛಗೊಳಿಸಿ ವಿಜೃಂಭಣೆಯಿಂದ ಫಲಪಂಚಾಮೃತ ಮಂಗಳ ದ್ರವ್ಯಗಳಿಂದ ಹಾಗೂ ಶತರುದ್ರಾಭಿಷೇಕವನ್ನು ನೂರಾರು ವಿಪ್ರ ಸಮೂಹಗಳ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಭಕ್ತರು ಭಗವಂತನ ಸೇವೆ ವಿಳಂಬವಾದರೂ ಸಹ ಸಹನೆಯಿಂದ ಇದ್ದು ತೀರ್ಥ ಪ್ರಸಾದ ಸ್ವೀಕರಿಸಿ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ಅನ್ನ ಪ್ರಸಾದ ಸ್ವೀಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉಸ್ತುವಾರಿಗಳು ಅಖಿಲ ಕರ್ನಾಟಕ ಪುರೋಹಿತ ಪರಿಷತ್ ಹಾಗೂ ಅರ್ಚಕ ಪುರೋಹಿತರ ಆಗಮಿಕರ ವಿಶ್ವಸ್ತ ಮಂಡಳಿ ಜಿಲ್ಲಾ ಮುಖ್ಯ ಕಾರ್ಯದರ್ಶಿಗಳು ವೇದಬ್ರಹ್ಮ ಶ್ರೀ ವೈಕೆ ಗುರುರಾಜ್, ಶ್ರೀನಿವಾಸ್, ಶ್ರೀಧರ್, ಮಂಜುನಾಥ್, ರಾಘವೇಂದ್ರ, ಸೂರ್ಯಪ್ರಸಾದ್, ಪ್ರಮೋದ್ ಕುಮಾರ್, ರವಿಕುಮಾರ್, ಆಗಮಿಕ ವಿಶ್ವಸ್ತ ಮಂಡಳಿ ಜಿಲ್ಲಾ ಅಧ್ಯಕ್ಷರು ವೇದಬ್ರಹ್ಮ ಶ್ರೀ ರಾಮಮೋಹನ್ ಶರ್ಮಾ ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಜಂಟಿ ಕಾರ್ಯದರ್ಶಿ ವಿಶ್ವಸ್ತ ಮಂಡಳಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಚಿಂತಾಮಣಿ ತಾಲೂಕು ಅರ್ಚಕ ಪುರೋಹಿತರ ಪರಿಷತ್ ಅಧ್ಯಕ್ಷರು ವೇದಬ್ರಹ್ಮ ಶ್ರೀ ಉಮಾಶಂಕರ್ ಶರ್ಮಾ, ಜೆವಿ ಕೃಷ್ಣಮೂರ್ತಿ, ಚಿಂತಾಮಣಿ ತಾಲೂಕು ಅರ್ಚಕ ಪುರೋಹಿತರ ಪರಿಷತ್ ಉಪಾಧ್ಯಕ್ಷರಾದ ವೇದಬ್ರಹ್ಮ ಶ್ರೀ ಕೃಷ್ಣಮೂರ್ತಿ, ಚಂದ್ರಶೇಖರ್ ಶಂಕರಮಠ, ಶ್ರೀನಿವಾಸ್ ಹಾಗೂ ವಿಜಯಪುರ ವೇದಬ್ರಹ್ಮ ಶ್ರೀ ಚಂದ್ರಶೇಖರ್ ಇನ್ನೂ ಹಲವಾರು ವಿಪ್ರರು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿದರು. ಚಿಂತಾಮಣಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು ಶ್ರೀಕೃಷ್ಣರವರು ಸಹ ಹಾಜರಿದ್ದರು.
न हि शिवस्नेह न तु शिवप्रेम नोऽयं दयावान् करुणाकर। न वा प्रार्थय तं शिवं तव सुखाय शिव तु सम्पूर्णपरिपूर्णता हि शिव। न हि शिवस्नेह न तु शिवप्रेम नोऽयं दयावान् करुणाकर। न वा प्रार्थय तं शिवं तव सुखाय शिव तु सम्पूर्णपरिपूर्णता हि शिव। शिलागाढहृदये गर्वयुक्तासम् आगतोऽनेन तदानाहूतं हृदयं तु मे श्रावयत्स्पन्दय सकलप्राणेभ्यः शिलाभ्यश्च शिलागाढहृदये गर्वयुक्तासं आगतोऽनेन तदा अनाहूतं हृदयं तु मे श्रावय स्पन्दयदयं सकलप्राणिभ्यः शिलाभ्यश्च नित्यं न हि शिवस्नेह न तु शिवप्रेम नोऽयं दयावान् करुणाकर न वा प्रार्थयतं शिवं तव सुखाय शिव तु सम्पूर्णपरिपूर्णताय शिव। त्रिविधानि तन्त्राणि शतद्वादशानि वेदयितुमिमं संसारपाशं चतुरोऽहं किन्तु तं प्रजाये कथं न शक्नोम्यहं कर्तुं यत्किमपि मध्यं त्रिविधानि तन्त्राणि शतद्वादशानि वेदयितुमिमं संसारपाशं चतुरोऽहं किन्तु तं प्रजाये कथं न शक्नोम्यहं कर्तुं यत्किमपि मध्यं न हि शिवस्नेह न तु शिवप्रेम नोऽयं दयावान् करुणाकर न वा प्रार्थयतं शिवं तव सुखाय शिव तु सम्पूर्णपरिपूर्णताय शिव। श्रुत्वा सर्वाणि मधुराणि वचनानि दृष्ट्वा सर्वाणि महदर्शनानि ज्ञात्वा च सर्वाणि मधुचरितनानि नष्टोऽहं तस्य बलिगणेन अनभूवयं नान्य अस्य समान। श्रुत्वा सर्वाणि मधुराणि वचनानि दृष्ट्वा सर्वाणि महदर्शनानि।